ನಮಸ್ಕಾರ, ಈ ನಿಮ್ಮ Shukradeshe news update channel ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ.
ಜಗಳೂರು ಪಟ್ಟಣದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಗೆ ಸರ್ಕಾರದ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ಭೇಟಿ ನೀಡಿ ಸಾರ್ವಜನಿಕರಿಂದ ಅಹವಾಲುಗಳನ್ನು ಸ್ವೀಕರಿಸಿದರು. ಈ ವೇಳೆ ಪ್ರಗತಿಪರ ಮುಖಂಡ ವಕೀಲರಾದ ಆರ್ ಓಬಳೇಶ್ ಅವರು ಆರೋಪಿಸಿ, ಆಸ್ಪತ್ರೆಯಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ಎದ್ದು ಕಾಣುತ್ತಿದ್ದು, ಸುಮಾರು ಲಕ್ಷಗಟ್ಟಲೆ ಹಣ ಖರ್ಚು ಮಾಡಿ ಸ್ಕ್ಯಾನಿಂಗ್ ಮಷಿನ್ ಇದ್ದರೂ ಸಹ ಉಪಯೋಗಕ್ಕೆ ಬಾರದಂತಾಗಿದೆ. ಬಡ ಜನರು ಖಾಸಗಿ ಲ್ಯಾಬ್ಗಳಿಗೆ ಮೊರೆ ಹೋಗುವಂತಾಗಿದೆ, ಹೊರೆಯಾದಂತಾಗಿದೆ. ಖಾಸಗಿ ಲ್ಯಾಬ್ಗಳು ಬಡ ಜನರ ಹಣವನ್ನು ಕಿತ್ತು ತಿನ್ನುತ್ತಿವೆ. ಆದ್ದರಿಂದ ಶೀಘ್ರವೇ ಪರಿಣಿತಿ ಹೊಂದಿದ ಸ್ಕ್ಯಾನಿಂಗ್ ಪರಿಣಿತಿ ಸಂಪನ್ಮೂಲ ವ್ಯಕ್ತಿಗಳನ್ನ ನೇಮಿಸಿ ಎಂದು ಮನವಿ ಮಾಡಿಕೊಂಡರು. ಗ್ರಾಪ್ಕೋಸ್ ಸಂಚಾಲಕಿ ಪಲ್ಲಗಟ್ಟೆ ಸುಧಾರ್ ಅವರು ಮನವಿ ಸಲ್ಲಿಸಿ ಗ್ರಾಮೀಣ ಉದ್ಯೋಗ ಖಾತ್ರಿ ಕೂಲಿಕಾರರ ಮಹಿಳೆಯರಿಗೆ ನಿವೇಶನ ಹಕ್ಕುಪತ್ರ ನೀಡುವಂತೆ ಮನವಿ ಮಾಡಿದರು. ಇದೇ ಸಂದರ್ಭದಲ್ಲಿ ಆಶಾ ಕಾರ್ಯಕರ್ತರ ವಕ್ತಾರೆ ಇಂದ್ರಮ್ಮ ಅವರು ಮನವಿ ಸಲ್ಲಿಸಿ, ಗ್ರಾಮೀಣ ಭಾಗದ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಖಾಲಿ ಇರುವ ನಿರೀಕ್ಷಣಾಧಿಕಾರಿಗಳ ಭರ್ತಿ ಮಾಡಿ ಚಿಕಿತ್ಸೆ ಸುಲಭವಾಗಿ ಸಿಗುವಂತೆ ಕ್ರಮ ಕೈಗೊಳ್ಳಬೇಕು ಹಾಗೂ ಆಶಾ ಕಾರ್ಯಕರ್ತರಿಗೆ ಹೆಚ್ಚಿನ ಸಂಬಳ ವಿತರಿಸ ವಿತರಣೆ ಮಾಡುವಂತೆ ಸರ್ಕಾರ ಕ್ರಮ ಕೈಗೊಳ್ಳಬೇಕೆಂದು ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ವಿವಿಧ ಸಂಘಟಕರು, ವಿವಿಧ ಪ್ರಗತಿಪರ ಮುಖಂಡರು, ಇನ್ನು ಹಲವು ಮಹಿಳಾ ಸಂಘದ ಪದಾಧಿಕಾರಿಗಳು ಹಲವು ಸಮಸ್ಯೆಗಳನ್ನು ಹೊತ್ತು ತಂದು ಅಧ್ಯಕ್ಷರ ಬಳಿಗೆ ಪರಿಹರಿಸುವಂತೆ ಬೇಡಿಕೊಂಡ ಪ್ರಸಂಗ ಜರುಗಿತು.
ಸ್ಕ್ಯಾನಿಂಗ್ಗಳಾಗಲಿ ಅದನ್ನ ಉಪಯೋಗ ಮಾಡಲಿಕ್ಕೆ ತಜ್ಞರಿಲ್ಲದೆ ಇರೋದು ಬಹಳ ದೊಡ್ಡ ಸಮಸ್ಯೆ ಆಗಿದೆ. ಆ್ಯಕ್ಚುಲಿ ನಾನು ಆ, ಆರೋಗ್ಯ ಇಲಾಖೆಯ ಕಮಿಷನರ್ ಜೊತೆ ನಾನು ಮಾತಾಡಿದ್ದೀನಿ. ಅವ್ರೇನು ಹೇಳ್ತಾ ಇದ್ದಾರೆ ಅಂದರೆ, ಇಲ್ಲಿನ ಡಿ ಎಚ್ ಒ ಅಥವಾ ಟಿ ಎಚ್ ಒ, ಇಲ್ಲಿನ ಇನ್ಚಾರ್ಜ್ ಯಾರಿದ್ದಾರೆ ಡಾಕ್ಟ್ರು, ಅವರಿಗೆ ಅವ್ರಿಗೆ ಅವರು ಕೊಟ್ಟಿದ್ದಾರೆ ಏನಂತಂದರೆ, ನೀವು ಪರ್ಮನೆಂಟಾಗಿ ಅವಕಾಶ ಸಿಕ್ಕಿದ್ರೆ ಅಡ್ಮಿಟ್ ಮಾಡ್ಕೊಳ್ಳಿ, ಅಥವಾ ನಿಮಗೆ ಕಾಂಟ್ರಾಕ್ಟ್ ಬೇಸಿಸಲ್ಲಿ ಯಾರು ಬಂದರೆ ಅವ್ರನ್ನೂ ಕರ್ಕೊಳ್ಳಿ, ಅಥವಾ ಎರಡೂ ಬರಲಿಲ್ವಾ ಪರ್ ಕೇಸ್ಗೆ ಇಷ್ಟು ದುಡ್ಡು ಅಂತ ಹೇಳಿ ನೀವು ಆ, ತಜ್ಞರನ್ನ ಕರೆಸಿ, ಜನರಿಗೆ ಪ್ರೈವೇಟಿಂದ ಕರೆಸಿ ಜನರಿಗೆ ಯಾವುದೇ ಥರ ಅನಾನುಕೂಲ ಆಗದೆ ಇರಂಗೆ ನೋಡ್ಕೊಳ್ಳಿ ಅಂತ ಎಲ್ಲವನ್ನ ನಾವು ಹೇಳಿದ್ದೀವಿ ಅಂತ ಹೇಳಿದ್ದಾರೆ. ನಾನಿವತ್ತು ಡಿ ಎಚ್ ಅವ್ರಿಗೂ ಸಹ ನಾನು ಗಮನಕ್ಕೆ ತಗೊಂಡಿದ್ದೀನಿ. ಇವತ್ತು ಡಿ ಸಿ ಅವ್ರಿಗೂ ಸಹ ನಾನು ಮಾತಾಡ್ತೀನಿ. ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ತಜ್ಞರನ್ನ, ಡಾಕ್ಟರ್ಸ್ನನ್ನ, ಸಿಬ್ಬಂದಿಗಳನ್ನ ಈ ಮೂರು ಬೇಸಿಸ್ನಲ್ಲಿ ಜಗಳೂರಿನಲ್ಲಿ ಆಸ್ಪತ್ರೆಯಲ್ಲಿ ಹಾಕಲಿಕ್ಕೆ ನಾನು ಖಂಡಿತ ಇನ್ಸ್ಟ್ರಕ್ಟ್ ಮಾಡ್ತೇನೆ.
ಹೋರಾಟ ಮಾಡಿದ್ರು, ಅವರ ವಿರುದ್ಧ ಕ್ರಮ ತಗೊಳ್ತೀವಿ ಅಂದ್ರು. ಇದುವರೆಗೆ ಯಾವುದೇ ವರದಿ ಬಂದಿಲ್ಲ.
ಅದ್ ಕೊಡಿ, ಅದ್ ಕೊಡಿ, ನೀವು ಅದ್ ಕೊಡಿ, ಅದ್ ಕೊಡಿ.
ಅದು ಮಾಹಿತಿ ಅವ್ರ ಕಡೆ ಇದೆ ಮೇಡಮ್, ಅವ್ರ ಕಡೆ ಇದೆ.
ನಾನು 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 ಆಯ್ತು.
ಅದು ಅವರಿಗೆ ಪರಿಹಾರ ಬಂದಿಲ್ಲ, ಅವ್ರು ಏನು ಆಗಿದೆ ಅಂತ ಗೊತ್ತಿಲ್ಲ, ಹೇಗೆ ಸತ್ರ ಅಂತ ಗೊತ್ತಿಲ್ಲ.
ಆಮೇಲೆ ಜೊತೆಗೆ
ಇದುವರೆಗೂ ಮ- ತನಿಖೆ ಆಗಿಲ್ಲ ಮೇಡಮ್ ಅವರೇ.
ಅಲ್ಲ, ನೀವು ಅದು ಅದು ಡೀಟೇಲ್ಸ್ ನಾನು
ಎಲ್ಲ ಮುಚ್ಚಿ ಹಾಕಿದ್ದಾರೆ ಮೇಡಮ್ ಅವರೇ.
ಗರ್ಭಿಣಿ ಬಾಣಂತಿಯರು ಹದಿಮೂರಕ್ಕೂ ಹೆಚ್ಚು ಸತ್ತಿದಾವ.
ನಾನು ನಾನು ಅದನ್ನ ಖಂಡಿತ ನಿಮ್ಮನ್ನ ಬಂದು ಭೇಟಿ ಮಾಡಿ ಅಂತ ನಾನು ಹೇಳಲಿಲ್ಲ. ಯಾಕಂದ್ರೆ ನಾವು ಎಲ್ಲೇ ಹೋದ್ರು ಸರ್ ನಮ್ಮ ಕೆಲಸ ನಾವು ಮಾಡ್ಕೊಂಡು ಹೋಗ್ತೀವಿ. ನಾನು ಕಮಿಷನ್ ಚೇರ್ಪರ್ಸನ್ ಆಗಿರೋದ್ರಿಂದ ಪಕ್ಷದ ಹೊರತಾಗಿ ನಾವು ಕೆಲಸ ಮಾಡ್ತೀವಿ. ಸೊ ಹಾಗಾಗಿ ನೀವು ನನ್ನ ಬಂದು ಭೇಟಿ ಮಾಡಿದ್ದು ನನಗೆ ಬಹಳ ಖುಷಿ ಆಯಿತು. ಎರಡನೇದು ಏನಂತಂದರೆ, ಜಗಳೂರಿನ ಎಲ್ಲ ಸಮಸ್ಯೆಗಳನ್ನು ಫಸ್ಟು ನಿಮಗೆ ಅಡ್ರೆಸ್ ಮಾಡ್ತೀವಿ ನಾವು. ಯಾಕಂದರೆ ನಿಮಗೆ ಅದನ್ನು ಮಾಡಿಸುವಂಥ ಶಕ್ತಿ ಇರುತ್ತೆ. ಮಿಕ್ಕಿದ್ದೆಲ್ಲವೂ ಎಲ್ಲ ಯಾವ್ಯಾವ್ದು ಇಲಾಖೆಯದು ಆ ಕನ್ಸರ್ನ್ಡ್ ಏನೇನು ನನಗಿವತ್ತು ಅಹವಾಲುಗಳು ಬಂದಿದ್ದಾವೆ, ಆ ಕನ್ಸರ್ನ್ಡ್ ಎಲ್ಲ ಪ್ರಿನ್ಸಿಪಲ್ ಸೆಕ್ರೆಟ್ರಿ, ಆ ಮಿನಿಸ್ಟರ್ಗೆ, ಮತ್ತು ಇವತ್ತು ಡಿ ಸಿ ಆಫೀಸ್ನಲ್ಲಿ ರಿವ್ಯೂ ಇದೆ. ಇವತ್ತು ನಾನು ಜಗಳೂರು ಆಸ್ಪತ್ರೆಗೆ ಭೇಟಿ ಮಾಡಿದ್ದು ನಿಮ್ಮ ಗಮನಕ್ಕಿರಲಿ. ಮ ಅಲ್ಲಿ ಗ್ರೂಪ್ ಡಿ ಮತ್ತು ನರ್ಸಸ್ಸು ಎಲ್ಲರೂ ಮೂರು ಮೂರು ತಿಂಗಳಿಲ್ಲದೆ ಸಂಬಳ ಇಲ್ಲದೆ ಕೆಲಸ ಮಾಡ್ತಾ ಇದ್ದಾರೆ. ಯಾವುದೇ ಏಜೆನ್ಸಿಗೆ ನಾವು ದುಡ್ಡು ಹಾಕಿದಾಗ ಸರ್ಕಾರದಿಂದ ಮೂರು ತಿಂಗಳು ಸಂಬಳ, ಯೂಶ್ವಲಿ ಗೌರ್ಮೆಂಟಲ್ಲಿ ಹೆಂಗಾಗುತ್ತೆ, ಮೂರು ತಿಂಗಳು ಎರಡು ತಿಂಗಳು ವ್ಯತ್ಯಾಸ ಆಗಿ ದುಡ್ಡು ಅವ್ರ ಅಕೌಂಟಿಗೆ ಬರುತ್ತೆ. ಆ ಥರ ಇದ್ದಾಗಲೂ ಅವರು ಒಂದು ತಿಂಗಳು ಸಂಬಳ ನಿಲ್ಲಿಸ್ತಾರೆ. ಯಾಕಂದರೆ ಜನ ಆ ಜನನೇ ನಮ್ಮ ಜೊತೆ ಇರೋದು. ಆ ಹೇಗೆ ಅವರು ಗಂಡು ಮಕ್ಳಿಗೆ ಹೆಣ್ಮಕ್ಳು ಸೀರೆ ಉಡ್ಸಿ ಆ ಫೋಟೋ ತಗೊಂಡು ಅದು ಏನೇನೆಲ್ಲ ನನಗೆ ಹೇಳ್ತಾ ಇದ್ರು, ಇನ್ನೂರು ರೂಪಾಯಿ ತಗೊಂಡು ಅಲ್ಲಿ ಒತ್ತಿಸ್ಬಿಟ್ಟು ಕಳಿಸೋದು, ಇದನ್ನೆಲ್ಲ ಉದ್ಯೋಗ ಖಾತ್ರಿ ನಾವು ಕರೆಕ್ಟಾಗಿ ಹೆಣ್ಮಕ್ಳು ಕೊಟ್ಟಿದ್ದೇ ಆಗಿದ್ರೆ ಎಷ್ಟು ಜನ ಸರ್. ಒಂದು ಮಹಿಳೆ ಬಂದು ಹೇಳಿದ್ರು, ತನ್ನ ಮಗಳನ್ನ ಜಿಲ್ಲೆ ಮೇನ್ ಜಿಲ್ಲೆಯಲ್ಲಿ ಇಟ್ಟು, ಈಗ ದಾವಣಗೆರೆ ದಾವಣಗೆರೆ ಜಿಲ್ಲೆಯಲ್ಲಿ ಅಲ್ಲಿ ಸಿಟಿಯಲ್ಲಿ ಇಟ್ಟು ಮಕ್ಕಳನ್ನ I A ಎಸ್ಗೆ ಓದಿಸುವಂಥ ಕೆಲಸ. ಆ ಡಿಜಿಟಲ್ ಲೈಬ್ರರಿ ನಮಗೆ ಬೇಕು ಮೇಡಮ್, ನಾವು ಹೋಗಿ ಓದಿಸ್ಬೇಕು. ಆಮೇಲೆ ಆ ತಾಯಿ ಕೂಲಿ ಕೆಲಸ ಮಾಡ್ತಾಳೆ, ಮೇಡಮ್ ನಮಗೆ ಕೆಲಸ ಕೊಡ್ತಾ ಇಲ್ಲ ನೂರು ದಿನ ದಿನದ್ದು, ನಾನು ನನ್ನ ಮಗಳನ್ನು ಓದಿಸ್ತಾ ಇದ್ದೀನಿ. ಈ ಥರ ಎಷ್ಟೋ ಮಹಿಳೆಯರಿದ್ದಾರೆ. ನೀವು ಶಾಸಕರಿದ್ದೀರಾ ಸರ್, ನಿಮ್ಮ ಕಡೆಯಿಂದ ಇಂಥವು ಎಲ್ಲ ನೀವು ಅದನ್ನು ಏನೇನೆಲ್ಲ ಈ ಲ್ಯಾಕ್ಯುನೇಸ್ ಇದ್ದಾವೆ ಇದನ್ನೆಲ್ಲ ನೀವು ತುಂಬಬೇಕು ಅಂತ ನಾನು. ಯಾಕಂದರೆ ಈ ಜಗಳೂರಿನ ಹೆಣ್ಮಕ್ಳು ಖುಷಿಯಾಗಿದ್ದರೆ, ಮಹಿಳೆಯರು ಖುಷಿಯಾಗಿದ್ದರೆ, ನಮ್ಮ ಮಕ್ಕಳು ಓದಿದ್ರೆ ಅದಕ್ಕಿಂತ ಸೌಭಾಗ್ಯ, ಅದಕ್ಕಿಂತ ಉಡುಗೊರೆ ಶಾಸಕರಿಗೆ ಇನ್ನೊಂದಿಲ್ಲ ಅಂತ ನಾನು ಅನ್ಕೊಳ್ತೇನೆ. ಒಳ್ಳೆ ಪುಸ್ತಕಗಳಿದ್ದಾವೆ, ಭಾಳ ಖುಷಿ ಆಯಿತು ಸರ್ ಇವತ್ತು. ಆ ಮೊಬೈಲ್ನ ಬಿಟ್ಟು ಮಕ್ಕಳು ಇಲ್ಲೂ ಬಂದು, ಯಾಕಂದ್ರೆ ದೊಡ್ಡ ಜಾಗ ಇದೆ. ಸೊ ನೀವು ಅದೊಂದು ಸಣ್ಣ ಕಾರ್ಯಕ್ರಮ ಶಿಬಿರ ನಂತರ ಒಂದು ಪುಟ್ಟ ಎಲ್ಲ ತಂದೆ ತಾಯಿಗಳನ್ನ ಕರೆಸಿ ಮಕ್ಕಳನ್ನ ಕರೆಸಿ ಒಂದು ಸಣ್ಣ ಕಾರ್ಯಕ್ರಮ ಮಾಡಿ ಸರ್. ಸಣ್ಣ ಕೆಲಸ ದೊಡ್ಡ ಮನಸ್ಸನ್ನ ಗೆಲ್ಲುತ್ತೆ. ಸರಿ, ನಿಮ್ಮಲ್ಲಿ ಅದಿದೆ, ಅದಾಗಲಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಅವರ ಶ್ರಮನೇ ಮಾಡೋದಿಲ್ಲ.
ಎಲ್ಲ ಸಾಗರ.